ಮತ್ತು ಏನೋ ಒಂದು ಇದಾಯಿತು ನೋಡಿ, ಏನಂತ ನಾನು ತೋರಿಸ್ತೇನೆ ನೋಡಿ. ಮೊದಲನೇದಾಗಿ ಇದು ಕಂಪೆನಿ ತುಂಬಾ ಬ್ರ್ಯಾಂಡೆಡ್ ಆದ ಕಂಪೆನಿ. ಸೊ ಅಲ್ಲಿಗೂ ಆಫರ್ ಕೂಡ ಇತ್ತು, ಅಂದರೆ 172 ಸೌದಿ ರಿಯಲ್. ನಾನೀಗ ಸೌದಿಯಲ್ಲಿದ್ದೇನೆ. ಸೊ 172 ರಿಯಲಲ್ಲಿ ಸಿಗುವ ಶೂಗೆ ಜಸ್ಟ್ ಒಂದು 55 ರಿಯಲ್, 55 ರಿಯಲ್ಗೆ, ಅಂದರೆ 1100 ಈ ಥರ, 1200 ಈ ಥರ ಈ ರೇಂಜಲ್ಲಿ ಸಿಗ್ತಾಯಿದೆ. ಇಲ್ಲದಿದ್ದರೆ ಇದರ ಕಾಸ್ಟ್ಲಿ ಸುಮಾರು 3000, 3500 ಈ ಥರ ಇರ್ತದೆ ಇದರದ್ದು ಪ್ರೈಸ್. ಸೊ ಇಲ್ಲಿಗೆ ಬರುವಾಗ ನೋಡುವಾಗ ನಾನು ನಂಬರ್ ಕೇಳಿದ್ದು 42 ಕೊಡಿ ಅಂತ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವ ಒಂದು ಶೂ. ಆದರೆ ಇಲ್ಲಿ ತುಂಬ ಆಶ್ಚರ್ಯ ಮತ್ತು ಏನಾಯ್ತು ಅಂದರೆ, ನಾನು ನೋಡುವಾಗ ಅದರಲ್ಲಿ ಇನ್ನೊಂದು ಜೊತೆ ನೋಡುವಾಗ ನೋಡಿ 40 ಅಂದರೆ ನಾನು ಅಲ್ಲಿ ಕೂಡ ನಾನು ಚೆಕ್ ಮಾಡಲಿಲ್ಲ, ಇದು ನಂದು ಕೂಡ ತಪ್ಪಿತು. ಅಂದರೆ ನಾನು ಚೆಕ್ ಮಾಡಬೇಕಿತ್ತು ಅಲ್ಲಿ. ಜಸ್ಟ್ ನಾನು ಹೇಳಿದೆ ಈ ನಂಬರ್ನ ಶೂ ಕೊಡಿ ಅಂತ, ಅಲ್ಲಿ ಹಾಕಿ ಏನೋ ನೋಡಲಿಲ್ಲ ಅಲ್ಲ ಅಲ್ಲ ಏನೆಂತ. ಸೊ ಇಲ್ಲಿಗೆ ಬಂದು ನೋಡುವಾಗ ಈ ಥರ ಆಗಿದೆ. ಈಗ ನೋಡಬೇಕು ರಿಟರ್ನ್ ತಗೊಳ್ತಾರೋ ಇಲ್ವಾ ಅಂತ. ಜಸ್ಟ್ ಇದು ನನಗೂ ಕೂಡ ಒಂದು ಪಾಠ, ಏನಾದರೂ ತಗೊಳ್ಳೋ ಮುಂಚೆ ಕರೆಕ್ಟ್ ಅಲ್ಲಿಯೇ ಚೆಕ್ ಮಾಡಿ ಆಮೇಲೆ ಮನೆಗೆ ಒಂದು ಓಪನ್ ಮಾಡಿ ಅಂತ. ಸೊ thank you, ಇದೇ ಜಸ್ಟ್ ಅದು ಹೇಳಲಿಕ್ಕಿತ್ತು ಅಷ್ಟೇ.